ಎಲ್ಲರಿಗೂ ನಮಸ್ಕಾರ. ರಾಯಸಂ ಭೀಮಸೇನರಾವ್ ಕನ್ನಡ ಭಾಷೆಯಲ್ಲಿ ಪ್ರಸಿದ್ಧ ಹಾಸ್ಯಗಾರರಾಗಿದ್ದವರು. ಇಂಗ್ಲಿಷ್ಗಿಂತ ಕನ್ನಡಕ್ಕೆ ಮೊದಲ ಆದ್ಯತೆ ನೀಡಿದವರು. ಇವರೇ ದ್ವಿಭಾಷಾ ಲೇಖಕರಾದ ಬೀಚಿ ಎಂಬ ಕಾವ್ಯನಾಮದಿಂದ ಪರಿಚಯಗೊಂಡಂಥವರು. 1913ರಿಂದ 1980ರವರೆಗೆ ಇವರ ಕಾಲ. ಅವರನ್ನು ಕರ್ನಾಟಕದ ಜನತೆ ಜಾರ್ಜ್ ಬರ್ನಾರ್ಡ್ ಶಾ ಎಂದು ಕರೆಯಲಾಗುತ್ತದೆ. ಬೀಚಿಯವರು 1913ರಲ್ಲಿ ಹರಪನಹಳ್ಳಿಯಲ್ಲಿ ಜನಿಸಿದವರು. ಅವರ ತಂದೆ ಶ್ರೀನಿವಾಸರಾವ್ ಮತ್ತು ತಾಯಿ ಭಾರತಮ್ಮ. ಅವರು SSLC ನಂತರ ಅಧ್ಯಯನವನ್ನು ನಿಲ್ಲಿಸಿ ಸರ್ಕಾರಿ ಕಚೇರಿಯಲ್ಲಿ ಅಟೆಂಡರ್ ಆಗಿ ಕೆಲಸಕ್ಕೆ ಸೇರಿದರು. ನಂತರ ಅವರ CIDಯಲ್ಲಿ ಗಣನೀಯ ಅವಧಿಯವರೆಗೆ ಕೆಲಸ ಮಾಡಿದರು. ಅವರು ಸೀತಾಬಾಯಿಯವರನ್ನು ವಿವಾಹ ಕೂಡ ಆದರು. ಬೀಚಿಯವರಿಗೆ ಕನ್ನಡ ಅಥವಾ ಅದರ ಸಾಹಿತ್ಯದ ಬಗ್ಗೆ ಯಾವುದೇ ಔಪಚಾರಿಕ ಪರಿಚಯವಿರಲಿಲ್ಲ. ದೀರ್ಘ ರೈಲು ಪ್ರಯಾಣದಲ್ಲಿ ಎ. ಎಸ್. ಕೃಷ್ಣರಾವ್ ಅವರ ಕಾದಂಬರಿ ಸಂಧ್ಯಾರಾಗ ಓದಿದ ನಂತರ ಕನ್ನಡ ಸಾಹಿತ್ಯದತ್ತ ಪ್ರೇರಣೆ ಪಡೆದರು. ಬೀಚಿಯವರು ಎ. ಎಸ್. ಕೃಷ್ಣರಾವ್ ಅವರನ್ನು ತಮ್ಮ ಗುರುಗಳೆಂದು ಪರಿಗಣಿಸಿದ್ದಾರೆ. ಬೀಚಿಯವರು ಸ್ವಂತ ಮಾತುಗಳಲ್ಲಿ, ನಾನು ಸಂಧ್ಯಾರಾಗವನ್ನು ಇಲಾಸ್ಟ್ರೇಟೆಡ್ ವೀಕ್ಲಿ ಪತ್ರಿಕೆಯ ಮಡಿಕೆಗಳ ಒಳಗೆ ಇಟ್ಟು ಓದಲು ಪ್ರಾರಂಭಿಸಿದೆ. ನಾನು ಓದಲು ಪ್ರಾರಂಭಿಸಿದ್ದು ಮಾತ್ರ ನನಗೆ ನೆನಪಿದೆ. ನನ್ನ ಕಣ್ಣುಗಳು ಎಷ್ಟು ಬಾರಿ ತೇವಗೊಂಡವು ಮತ್ತು ನನ್ನ ಹೃದಯ ಎಷ್ಟು ಬಾರಿ ಬಡಿಯಲಿಲ್ಲ ಎಂದು ನನಗೆ ತಿಳಿದಿಲ್ಲ. ಆದರೆ ಪುಸ್ತಕವನ್ನು ಸಂಪೂರ್ಣವಾಗಿ ಓದಿದ ನಂತರವೇ ನಾನು ಎಚ್ಚರಗೊಂಡೆನು. ಬೀಚಿಯವರ ಬರಹಗಳು ಹಾಸ್ಯ ಆಧಾರಿತವಾಗಿದ್ದು ಅವರ ಮೊದಲ ಕಾದಂಬರಿ ದಾಸಕೂಟ ಅವರು 32 ವರ್ಷದವರಿದ್ದಾಗ ಪ್ರಕಟವಾಯಿತು. ದಾಸಕೂಟವು ಮೇಲ್ನೋಟಕ್ಕೆ ಸರ್ಕಾರಿ ನೌಕರರ ಭ್ರಷ್ಟಾಚಾರದ ಅಧೀನತೆಯಿಂದ ಬೇಸತ್ತ ವ್ಯಕ್ತಿಯ ಉಮೇಶ್ ಕಥೆಯಾಗಿದೆ. ಬೀಚಿಯವರು ಪ್ರಸಿದ್ಧ ಇಂಗ್ಲಿಷ್ ಕಾದಂಬರಿಗಳ ನಗೆ ತುಣುಕುಗಳ ಸಾಮಗ್ರಿಯನ್ನು ಕನ್ನಡಕ್ಕೆ ಇಳಿಸಿದ್ದಾರೆ ನಿಜ. ಆದರೆ ಅವರ ಭಾಷಾಪ್ರಜ್ಞೆಯಲ್ಲಿ ಕನ್ನಡದ ಛಾಪು ಇದೆ. ಶಬ್ದದ ವಿಶಿಷ್ಟ ಸತ್ವದಿಂದಲೇ ವಿಚಾರಗಳನ್ನು ಕೆದಕಬೇಕೆಂಬ ಆರೋಗ್ಯಕರ ವ್ಯಂಗ್ಯಶೀಲತೆಯೂ ಇದೆ. ಬೀಚಿಯವರು ಶಬ್ದದ ಬೆನ್ನಿಡಿದು ಹಾಸ್ಯದ ಒಳಸೆಲೆಯನ್ನು ಶೋಧಿಸುವ ಅನನ್ಯ ಪಂಥದ ಬರಹಗಾರರಾಗಿದ್ದಾರೆ. ಕನ್ನಡದಲ್ಲಿ ಮೊದಲ ವ್ಯಂಗ್ಯಹಾಸ್ಯ ಬರಹಗಳನ್ನು ಜನರು ಅತಿ ಹೆಚ್ಚು ಇಷ್ಟ ಪಡುವಂತಹ ಬರಹಗಳನ್ನು ಬರೆದಿದ್ದಾರೆ. ಬೀಚಿಯವರು ಕನ್ನಡ ಪ್ರೇಮಿಯೂ ಆಗಿದ್ದರು. ಒಂದು ನಾಟಕ ಬರೆದು ಬಳ್ಳಾರಿಯ ಜನರ ಕೆಂಗಣ್ಣಿನ ಕೃಪೆಗೆ ಪಾತ್ರರಾದರು. ಅವರು ಬರೆದ ಮೊದಲ ನಾಟಕ ಯದ್ವಾತದ್ವಾ ಅಥವಾ ದೇವರ ಆತ್ಮಹತ್ಯೆ ಬರೆದ ಹುರುಪಿನಲ್ಲೇ ಗೆಳೆಯರನ್ನು ಕೂಡಿಸಿ ಬಳ್ಳಾರಿಯಲ್ಲಿ ಆಡಿಯೂ ಬಿಟ್ಟರು. ಬೀಚಿಯವರೇ ದೇವರ ವೇಷ ಹಾಕಿ ರಂಗಭೂಮಿಯ ಮೇಲೆ ಟೈಯಿಂದ ಉರುಳು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡರು. ಮರುದಿನ ಅವರ ಅವಸ್ಥೆ ಬೇಡ. ಉತ್ತಮ ಜಾತಿಯವರೆಂದು ಭ್ರಮಿಸಿಕೊಂಡ ಅನೇಕರು ಬೀಚಿಯ ಮೇಲೆ ತಮ್ಮ ಜುಟ್ಟಿನಿಂದಲೇ ಕೆಂಡ ಕಾರಿದರಂತೆ.
ಜನಗಳ ತಪೋಜ್ವಾಲೆ ಎಂದೋ ತಣ್ಣಗಾಗಿದ್ದರಿಂದ ಬೀಚಿಯವರು ಬಳ್ಳಾರಿ ರಾಘವರ ಸಕಾಲಿಕ ಸಹಾಯದಿಂದ ಉಳಿದುಕೊಂಡರಂತೆ. 1946ರಲ್ಲಿ ಪ್ರಕಟಿತಗೊಂಡ ರೇಡಿಯೋ ನಾಟಕಗಳು ಇಂದ ಹಿಡಿದು ತಾವು ತೀರಿಕೊಳ್ಳುವವರೆಗೂ ಬೀಚಿ ಬರವಣಿಗೆಗೆ ವಿಶ್ರಾಂತಿಯೆಂಬುದೇ ಇರಲಿಲ್ಲ. 50ಕ್ಕೂ ಹೆಚ್ಚಿನ ಕೃತಿಗಳನ್ನು ನೀಡಿದ ಅವರ ರಚನೆಗಳಲ್ಲಿ ಹಲವಾರು ನಿರಂತರವಾಗಿ ಮುದ್ರಣದ ಭಾಗ್ಯವನ್ನು ಕಂಡಿವೆ. ತಿಮ್ಮನ ತಲೆಯಂತೂ ಇಂದಿನ ದಿನದಲ್ಲೂ ಪುನರ್ಮುದ್ರಣ ಕಾಣುತ್ತಲೇ ಸಾಗಿದೆ. ಬೀಚಿಯವರ ಬರವಣಿಗೆಯನ್ನು ಮುಖ್ಯವಾಗಿ ಕಾದಂಬರಿ, ನಾಟಕ, ಕಥೆ, ಹರಟೆ, ಪದ್ಯ ಎಂದು ವಿಂಗಡಿಸಲಾಗಿದೆ. 1980ರ ದೀಪಾವಳಿ ಸಂಚಿಕೆಯಲ್ಲಿ ಬರೆದ ಸ್ಫೂರ್ತಿ ಕೊನೆದಾದ ಪ್ರಕಟಣೆಗೊಂಡ ಲೇಖನ. ಬೀಚಿಯವರು ನಿಧನರಾದದ್ದು ಡಿಸೆಂಬರ್ 7, 1980ರಲ್ಲಿ. ಬೀಚಿಯವರು ಸುಮಾರು 66 ಕೃತಿಗಳನ್ನು ರಚಿಸಿದರು. ಅವುಗಳಲ್ಲಿ 35 ಕಾದಂಬರಿಗಳು, ಇನ್ನುಳಿದವು ಏಕಾಂತ, ರೇಡಿಯೋ ನಾಟಕಗಳು, ವಿನೋದ ಬರಹಗಳು, ಸಣ್ಣ ಕಥೆ ಇತ್ಯಾದಿ. ದಾಸಕೂಟ ಕನ್ನಡ ಸಾಹಿತ್ಯದಲ್ಲಿ ಒಂದು ಮೊಟ್ಟಮೊದಲ ಹಾಸ್ಯ ಕಾದಂಬರಿ ಆಗಿದೆ. ಎಲ್ಲರಿಗೂ ಧನ್ಯವಾದಗಳು.